ಸೋಫಾದಲ್ಲಿ ಕೂತ್ಕೊಂಡ ಊರಿನ ದೊಡ್ಡ ಮನುಷ್ಯ ರಾಜಯ್ಯನ ಹತ್ತಿರಕ್ಕೆ ಶಾರದಾ ದಂಪತಿಗಳು ಬರುತ್ತಾರೆ. ಅರರೇ, ಆದರ್ಶ ದಂಪತಿಗಳ, ಯಾವಾಗ ಬಾ ಅಂತ ಕರೆದರೂ ಯಾವುದೋ ಒಂದು ಕೆಲಸ ಇದೆ ಅಂತ ಹೇಳಿ ಹೋಗ್ತಾ ಇದ್ದೀರಿ. ಅಂಥದ್ದು ನೀವು ನಮ್ಮ ಮನೆಗೆ ಬಂದಿದ್ದೀರಿ ಅಂದ್ರೆ ನಾನು ನಂಬಲಾರ್ದೆ ಹೋಗ್ತಾ ಇದ್ದೀನಿ. ತುಳಸಿ, ತುಳಸಿ, ಒಂದು ಸಲ ಅಡಿಗೆ ಮನೆಯಿಂದ ಆಚೆ ಬಾ ಎಂದು ತನ್ನ ಹೆಂಡತಿ ತುಳಸಿಯನ್ನು ಕರೆಯುತ್ತಾನೆ. ತುಳಸಿ ಅಡಿಗೆ ಮನೆಯೊಳಗಿಂದ ರಾಜಯ್ಯನ ಹತ್ರಕ್ಕೆ ಬಂದು ಅವರ ಜೊತೆ ಕೂತ್ಕೊಂಡ ಶಾರದಾ ಪ್ರಸಾದರನ್ನು ನೋಡುತ್ತಾಳೆ. ಸಂತೋಷ ಪಡುತ್ತಾ, ನೀವು ಯಾವಾಗ ಬಂದ್ರಿ ಅಣ್ಣಯ್ಯ? ನಾನು ಈಗ್ಲೇ ಬಂದೆ ಮತ್ತಂಗಿ. ಅಂದ್ರೆ ಶಾರದಾ ಪ್ರಸಾದ್ ದಂಪತಿಗಳು ನಮ್ಮನೆಗೆ ಬರೋದು ನಿಜವೇ ಅನ್ನೋ ಮಾತು. ನಮ್ಮ ಪ್ರಸಾದ್ ಅಣ್ಣಯ್ಯನ ಜೊತೆಗೆ ಆಡಿದ ಬಾವಾ ಮೈದ್ನನ ಆಟ ಸಾಕು ಹೊರತು ಅಣ್ಣಯ್ಯ ಅವರು ಏನಕ್ಕೆ ಬಂದಿದ್ದಾರೋ ವಿಷಯ ತಿಳ್ಕೊಳ್ಳಿ, ನಾನು ಎಲ್ಲರಿಗೂ ಟೀ ಮಾಡ್ಕೊಂಡ್ ಬರ್ತೀನಿ ಎಂದು ತುಳಸಿ ತಿರುಗಿ ಅಡಿಗೆ ಮನೆಗೆ ಹೋಗುತ್ತಾಳೆ. ಹೇಳಿ ಪ್ರಸಾದ್ ಅವರೇ, ಏನು ವಿಷಯ? ರಾಜಯ್ಯನವರೇ, ನಮ್ಮ ಕುಟುಂಬದ ಬಗ್ಗೆ ನಿಮಗೆ ಎಲ್ಲ ಗೊತ್ತೇ ಇದೆಯಲ್ವಾ? ತಿಳಿದಿದೆ ಪ್ರಸಾದ್ ಅವರೇ, ನಿಮಗೆ ರಮೇಶ್ ಸುಧಾಕರ್ ಅನ್ನುವ ಇಬ್ರು ಮಕ್ಕಳಿದ್ದಾರೆ. ದೊಡ್ಡ ಸೊಸೆ Anamika, ಚಿಕ್ಕ ಸೊಸೆ ಮಾನಸ. ದೊಡ್ಡ ಮಗ ರಮೇಶನಿಗೆ ಹರೀಶ್ ಭವ್ಯ ಅನ್ನುವ ಇಬ್ಬರು ಮಕ್ಕಳು ಇದ್ದಾರೆ. ಇನ್ನು ಚಿಕ್ಕವನು ಸುಧಾಕರ್ಗೆ ಮಕ್ಕಳೇ ಇಲ್ಲ. ನಿಮ್ಮ ಎಲ್ಲವನ್ನೂ ಹಂಚಿಕೊಂಡು ಬೇರೆ ಬೇರೆ ಸಂಸಾರ ಹೂಡಿದ್ದಾರೆ. ಅವರವರ ಹೊಲದಲ್ಲಿ ಅವರು ಕೆಲಸ ಮಾಡ್ಕೋತಾ ಜೀವಿಸ್ತಾ ಇದ್ದಾರೆ. ಇದೆಲ್ಲ ನನಗೆ ಗೊತ್ತಿದೆ ಅಲ್ವಾ ಎಂದು ಹೇಳುತ್ತಲೇ ಶಾರದಾ ಕಣ್ಣೀರು ಹಾಕಿಕೊಳ್ಳುತ್ತಾ, ನಿನ್ನೆ ನೀವು ಊರಲ್ಲಿಲ್ಲ ಅಣ್ಣಯ್ಯ. ದೊಡ್ಡವನು ಚಿಕ್ಕವನು ಹೊಲದ ಹತ್ತಿರ ಬಿಟ್ಕೊಳ್ಳುವ ನೀರಿಗಾಗಿ ಬಹಳ ಜಗಳವಾಡಿದ್ರು. ಕೋಲಿನ ಜೊತೆ ಒಬ್ಬರ ತಲೆ ಮೇಲೆ ಒಬ್ರು ಹೊಡ್ಕೊಂಡಿದ್ದಾರೆ. ಇಬ್ಬರ ತಲೆಗೂ ತುಂಬಾ ಗಾಯಗಳಾಗಿದೆ. ನಮ್ಮೂರಿನ ಡಾಕ್ಟರು ಗೋವಿಂದ ಹತ್ರ ತೋರ್ಸಿದ್ವಿ. ರಕ್ತ ಹೋಗದ ಹಾಕಿ ಹೊಲಿಗೆ ಹಾಕಿ ಇಬ್ಬರಿಗೂ ತಲೆಗೆ ಕಟ್ಟು ಕಟ್ಟಿದ್ದಾರೆ ಎಂದು ಹೇಳುತ್ತಲೇ ರಾಜಯ್ಯನಿಗೆ ದುಃಖವೆನಿಸುತ್ತೆ. ಕರುಣೆಯಿಂದ, ಅಯ್ಯೋ ತಂಗಿಯಮ್ಮ, ಈಗ ರಮೇಶ್ ಸುಧಾಕರ್ ಹೇಗಿದ್ದಾರೆ? ಎಲ್ಲಿದ್ದಾರೆ? ಎಲ್ಲಿದ್ದಾರೆ ರೀ? ಅವರವರ ಮನೆಯಲ್ಲಿ ಅವರೇ ದುಃಖ ಪಡ್ತಾ ಇದ್ದಾರೆ ಎಂದು ಹೇಳುತ್ತಾ ಇರುವಾಗಲೇ ತುಳಸಿ ಅವರಿಗಾಗಿ ಟೀ ತೆಗೆದುಕೊಂಡು ಬಂದು ಕೊಡುತ್ತಾಳೆ. ಪ್ರಸಾದ್ ಶಾರದಾ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳದೆ ರಾಜಯ್ಯ ದಂಪತಿಗಳು ಟೀ ಕುಡಿ ಅಂತ ಹೇಳುತ್ತಾರೆ. ಶಾರದಾ ದಂಪತಿಗಳು ಟೀ ತೆಗೆದುಕೊಂಡು ಕುಡಿತಾ ಇರ್ತಾರೆ. ಮಣ್ಣಿನ ಮನೆಯಲ್ಲಿ ತಲೆಗೆ ಕಟ್ಟು ಕಟ್ಟಿಕೊಂಡ ರಮೇಶ್ ಮಂಚದಲ್ಲಿ ದುಃಖದಿಂದ ಕೂತಿರ್ತಾನೆ. Anamika ಟ್ಯಾಬ್ಲೆಟ್ ವಾಟರ್ ತೆಗೆದುಕೊಂಡು ರಮೇಶನ ಹತ್ರಕ್ಕೆ ಬರ್ತಾಳೆ. ಈ ಟ್ಯಾಬ್ಲೆಟ್ ಹಾಕೊಳ್ಳಿ, ನೋವು ಕಡಿಮೆ ಆಗುತ್ತೆ ಎಂದು ಹೇಳುತ್ತಲೇ ರಮೇಶ್ ಟ್ಯಾಬ್ಲೆಟ್ ಹಾಕೊಂಡು ನೀರು ಕುಡಿತಾನೆ. ಮಕ್ಕಳೇನಾದ್ರೂ ತಿಂದ್ರ Anamika? ಸ್ವಲ್ಪ ಸ್ವಲ್ಪ ತಿಂದ್ರು ರೀ. Anamika, ನಾನು ಒಂದು ನಿರ್ಣಯಕ್ಕೆ ಬಂದಿದ್ದೀನಿ. ನೀವು ತಗೊಂಡ ನಿರ್ಣಯ ಏನೋ ನಾನು ಊಹಿಸಬಲ್ಲೆ ರೀ, ಆದರೆ ಅದು ಕರೆಕ್ಟ್ ಅಲ್ಲ. ನಾವು ಮನೆಗೆ ದೊಡ್ಡವರು, ನಾವೇ ಹೊಂದಿಸ್ಕೋಬೇಕು, ನಾವೇ ಬುದ್ಧಿ ಹೇಳ್ಕೋಬೇಕು, ನಾವೇ ಸಹಿಸ್ಬೇಕು.
ಅದು ಬಿಟ್ಟು ಇರೋದನ್ನ ಮಾರ್ಕೊಂಡು ಎಲ್ಲಿಗೋ ಹೋಗೋದಲ್ಲ. ಇಲ್ಲೇ ಇದ್ರೆ ತಮ್ಮ ಬೇಕು ಅಂತ ನಮ್ ಜೊತೆ ಜಗಳವಾಡ್ತಾನೆ. ನಾದಿನಿ ಮಾನಸ ತಮ್ಮನನ್ನ ಮತ್ತಷ್ಟು ರೊಚ್ಚಿಗೆ ಬಿಸಿ ಜಗಳವಾಡ್ಲಿಕ್ಕೆ ಕಳಿಸ್ತಾಳೆ. ಇದೆಲ್ಲ ನನಗೆ ಹಿಡಿಸ್ತಾ ಇಲ್ಲ Anamika. ನೀವು ದೊಡ್ಡ ಮಗ, ನಾನು ದೊಡ್ಡ ಸೊಸೆ. ನಮಗೆ ತಿಳಿದ ವಿಷಯಗಳು, ಮರ್ಯಾದೆಗಳು, ನೆಂಟ್ರು, ಬಂಧುಗಳು, ಬದುಕಿನ ಆಟ ಮೈದುನಿಗೆ ಮಾನಸಂಗೆ ಹೇಗೆ ತಿಳಿಯುತ್ತೆ ಹೇಳಿ? ಅದಕ್ಕೆ ರೀ ನಾವೇ ಒಂದು ಮೆಟ್ಟಿಲಿಳಿಯೋಣ. ಹೊಲಕ್ಕೆ ನೀರನ್ನು ಅವರೇ ಮೊದಲು ಬಿಟ್ಕೊಳ್ಳಿ ಬಿಡಿ, ನಾವು ಆಮೇಲೆ ಬಿಟ್ಕೊಳ್ಳೋಣ. ಹಾಗಂತೀಯ Anamika? ಆಗ ತಮ್ಮ ಬಾವಿಯ ಎಲ್ಲ ನೀರನ್ನು ಅವನೇ ಬಿಟ್ಕೋತಾನೆ, ಆಗ ಏನಂತೀಯ? ವರುಣ ದೇವರಿದ್ದಾನೆ, ನಮ್ಮ ಮೇಲೆ ಸಹಾನುಭೂತಿ, ಕರುಣೆ, ದಯೆ ತೋರಿಸ್ತಾನೆ, ಮಳೆನ ಬೀಳಿಸ್ತಾನೆ, ನಮ್ಮ ಬೆಳೆನ ಬೆಳೆಸ್ಕೋಬಹುದು ಅಷ್ಟೇ ಹೊರತು ಹೀಗೆ ಜಗಳವಾಡೋದು ಏನೂ ಚೆನ್ನಾಗಿರಲ್ಲ ರೀ ಎಂದು ಹೇಳುತ್ತಲೇ ರಮೇಶ್ ಮೌನವಾಗಿ ಆಲೋಚನೆಯಲ್ಲಿ ಬೀಳುತ್ತಾನೆ. ರಾಜಯ್ಯನ ಹತ್ರ ಟೀ ಕುಡಿದ ನಂತರ ಶಾರದಾ ಹೇಳುವುದನ್ನು ಶುರು ಮಾಡುತ್ತಾಳೆ. ಇನ್ನು ನನ್ನ ಚಿಕ್ಕ ಸೊಸೆ ಮಾನಸ, ಅವಳಿಗೆ ಮಕ್ಕಳು ಹುಟ್ಟಿಲ್ಲ ಅಂತ ದೊಡ್ಡ ಸೊಸೆ Anamika ಊರೆಲ್ಲ ಇಲ್ದಿದ್ದು ಇಲ್ಲದ್ದು ತನ್ನ ಮೇಲೆ ಕಲ್ಪಿಸಿ ಹೇಳ್ತಾ ಇದ್ದಾಳೆ ಅಂತ ಪಾರ್ವತಿ ಮಾತನ್ನ ಕೇಳ್ಕೊಂಡು ಅನಾಮಿಕಳ ಜೊತೆ ಜಗಳವಾಡ್ತಾ ಇದ್ದಾಳೆ. ಬಂಧದ ಬೆಲೆ ತಿಳಿದ ನಮ್ಮ ಮನೆ ಮಹಾಲಕ್ಷ್ಮಿ Anamika ಮಾತ್ರ ತಿರುಗಿ ಒಂದು ಮಾತು ಕೂಡ ಅನ್ನದೆ ಹೊಡೆಸಿಕೊಂಡು ಸುಮ್ಮನೆ ಇದ್ಬಿಟ್ಲು. ಇದೆಲ್ಲ ನಡೆದು ಹೋಯ್ತಲ್ಲ, ಈಗ ನನ್ನೇನು ಮಾಡು ಅಂತೀರಾ ಹೇಳಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಬಹಳ ಕಣ್ಣೀರು ಹಾಕಿಕೊಳ್ಳುತ್ತಾರೆ. ನಿಮ್ಮ ದುಃಖ ನನಗೆ ಅರ್ಥವಾಯ್ತು. ನಾನೇ ಏನೋ ಒಂದು ಆಲೋಚನೆ ಮಾಡ್ತೀನಿ. ನೀವು ಮನೆಗೆ ಹೋಗಿ, ನಾಳೆ ಅವರನ್ನ ನಿಮ್ಮನ್ನ ಇಲ್ಲಿಗೆ ಕರೆಸ್ತೀನಿ, ಮಾತಾಡ್ತೀನಿ. ಈಗ ಮಾತ್ರ ಇಷ್ಟು ಅನ್ನ ತಿಂದ್ಬಿಟ್ಟು ನೀವು ಮನೆಗೆ ಹೋಗಿ ಎಂದು ಹೇಳುತ್ತಲೇ ಶಾರದಾ ದಂಪತಿಗಳು ಕಣ್ಣೀರು ಒರೆಸಿಕೊಳ್ಳುತ್ತಾರೆ. ಸರಿಯಾಗಿ ಆಗಲೇ ತಲೆಗೆ ಪಟ್ಟಿ ಕಟ್ಟಿಕೊಂಡ ಸುಧಾಕರ್ ಮಂಚದಲ್ಲಿ ಮಲಗಿರ್ತಾನೆ. ಅವನ ಹೆಂಡತಿ ಮಾನಸ ಮಂಚದಲ್ಲಿ ಕೂತ್ಕೊಂಡಿರ್ತಾಳೆ. ನಾನು ಬಹಳ ದೊಡ್ಡ ತಪ್ಪು ಮಾಡಿದೆ. ನೀರಿಗಾಗಿ ಅಣ್ಣನಿಗೆ ಕೋಲಿನಿಂದ ಹೊಡೆದೆ. ಈಗ ನಮ್ಮಣ್ಣಯ್ಯ ಹೇಗಿದ್ದಾನೋ ಏನೋ. ನಿಮ್ಮ ರಕ್ತದ ಕಣ್ಣಿನಿಂದ ನೋಡಿದ್ರು ಇನ್ನೂ ನಿಮ್ಮ ಅಣ್ಣನ ಬಗ್ಗೆ ಆಲೋಚಿಸ್ತಾ ಇದೀಯಾ? ನೀನು ಅತ್ತಿಗೆನ ಹಾಗೆಲ್ಲ ಹೊಡಿಬಾರ್ದಿತ್ತು ಮಾನಸ. ಓಹೋ, ನನ್ಗೆ ಹೇಗೂ ಮಕ್ಕಳು ಇಲ್ಲ ಅಂತ ನನ್ನನ್ನು ಗೊಡ್ಡಿ ಅಂತ ಆಕೆ ಊರೆಲ್ಲ ಹೇಳ್ಕೊಂಡ್ ಬಂದ್ರು ಚೆನ್ನಾಗಿದೆ. ಆದ್ರೆ ಈಗ ನಾನು ನಿಮ್ಮ ಅತ್ತಿಗೆಗೆ ಹೊಡೆದಿದ್ದಕ್ಕೆ ಬಂತಾ? ನಮ್ಮ ಅತ್ತಿಗೆ ಬಗ್ಗೆ ನನ್ಗೆ ತುಂಬಾ ಗೊತ್ತು ಮಾನಸ. ನಮ್ಮ ಅತ್ತಿಗೆ ಯಾವತ್ತು ಯಾರಿಗೂ ಯಾರ ಮುಂದೆನೂ ನಮ್ಮ ಕುಟುಂಬದ ಬಗ್ಗೆ ಆಗ್ಲಿ ನಮ್ಮ ಬಗ್ಗೆ ಆಗ್ಲಿ ಕಡಿಮೆಯಾಗಿ ಮಾತಾಡಲ್ಲ. ಒಂದು ವೇಳೆ ಯಾರಾದ್ರೂ ಕಡಿಮೆಯಾಗಿ ಮಾತಾಡಿದ್ರು ನಿಜಕ್ಕೂ ಸುಮ್ನಿರಲ್ಲ. ಅಂತದ್ದು ನಮ್ಮತ್ತಿಗೆ ನಮ್ಗೆ ಮಕ್ಕಳು ಇಲ್ಲ ಅಂತ ಪಾರ್ವತಿ ಹತ್ರ ಹೇಳಿದ್ಲು ಅಂತ ಪಾರ್ವತಿ ನಿಂಗೆ ಹೇಳಿದ್ರಿಂದ ದಾರಿಯಲ್ಲಿ ಸಿಕ್ಕ ಅತ್ತಿಗೆನ ಹಿಡ್ಕೊಂಡು ಹೊಡೆದೆ. ಅದು ತಪ್ಪು ಅಂತ ತಿಳಿದ್ರೆ ಏನ್ ಮಾಡ್ತಿ ಮಾನಸ? ಇನ್ನು ಇಷ್ಟು ನಡೆದ್ರು ನಿಮ್ಗೆ ಬುದ್ಧಿ ಬಂದಿಲ್ಲ ಎಂದು ಅನ್ನುತ್ತಾ ಇರುವಾಗ ಶಾರದಾ ಪ್ರಸಾದ್ ದಂಪತಿಗಳು ಸುಧಾಕರ್ನ ಹತ್ರ ಬರ್ತಾರೆ. ಸುಧಾಕರ್ ಮಂಚದ ಮೇಲೆ ಕೂತಿರ್ತಾನೆ. ಮನೆಗೆ ಬಂದ ಅತ್ತೆ ಮಾವನನ್ನು ನೋಡಿ, ಯಾಕೆ ಬಂದ್ರಿ, ಮಗ ಸತ್ತಿದನ ಇಲ್ವಾ ಅಂತ ನೋಡೋದಕ್ಕೆ ಬಂದಿದ್ದೀರಾ ಎಂದು ಹೇಳುತ್ತಲೇ ಶಾರದಾ ಕೋಪದಿಂದ ಹೇಗಂತಾಳೆ.
ಚಿಕ್ಕ ಸೊಸೆ, ಬಾಯಿಗೆ ಏನ್ ಬಂತೋ ಅದು ಮಾತಾಡೋದೇನಾ? ಮೈ ಹತ್ರವಿಟ್ಕೊಂಡು ಮಾತಾಡು. ಮತ್ತೊಂದು ಸಲ ನನ್ ಮಗನ ಹಿಡ್ಕೊಂಡು ಅಂತ ಮಾತಂದ್ರೆ ಅಂದ್ರೆ ಹಲ್ಲು ಉದುರಿ ಹೋಗುತ್ತೆ, ಜಾಗ್ರತೆ. ಶಾರದಾ, ಸೊಸೆ ಜೊತೆ ಏನಕ್ಕೆ ಜಗಳ? ಮಗನ ನೋಡಿ ಹೋಗೋಣ. ಹೌದಮ್ಮ, ಮಾನಸ ಹತ್ರ ಏನಕ್ಕೆ ಹೇಳು? ನಾನ್ ಚೆನ್ನಾಗಿದ್ದೀನಪ್ಪ. ಇಷ್ಟಕ್ಕೂ ಅಣ್ಣಯ್ಯ ಹೇಗಿದ್ದಾನೆ? ಇನ್ನೂ ಅಣ್ಣಯ್ಯನ ಹತ್ರ ಹೋಗಿಲ್ವೋ? ನಿನ್ನ ನೋಡಿದ ಮೇಲೆ ಅಣ್ಣಯ್ಯನ ಹತ್ರ ಹೋಗೋಣ ಅಂತ ಇಲ್ಲಿಗೆ ಬಂದ್ವಿ. ಈಗ ನಿನ್ಗೆ ಹೇಗಿದೆಯೋ ಚಿಕ್ಕವನೇ? ನಾನ್ ಚೆನ್ನಾಗಿದ್ದೀನಿ ಅಪ್ಪ, ಅಣ್ಣಯ್ಯನ ಹತ್ರ ಹೋಗಿ ನೋಡಿ. ಔಷಧಿ ಹಾಕೋ ಮಗನೇ, ನಾವು ಅಣ್ಣಯ್ಯನ ಹತ್ರ ಹೋಗ್ತಾ ಇದ್ದೀವಿ ಎಂದು ಹೇಳಿ ಶಾರದಾ ಅವರು ಅಲ್ಲಿಂದ ಹೊರಡುತ್ತಾರೆ. ಮಾರನೇ ದಿನ ರಾಜಯ್ಯನ ಮನೆಗೆ ಎಲ್ಲರೂ ಬರುತ್ತಾರೆ. ರಾಜಯ್ಯನ ಜೊತೆ ಎಲ್ಲರೂ ನಿಂತಿರುತ್ತಾರೆ. ದೊಡ್ಡಯ್ಯನವ್ರೆ, ನಮ್ಮನ್ನ ಏಕೆ ಬಾ ಅಂತ ಕರೆದ್ರಿ? ನಿಮ್ಮ ತಂದೆ ಸಂಪಾದಿಸಿದ ಹೊಲವನ್ನು ಮನೆಯನ್ನು ಹಂಚ್ಕೊಂಡಿದ್ದೀರಾ, ನಿಮ್ಮ ಮನೆಗಳಲ್ಲಿ ನೀವಿರ್ತಾ ಇದ್ದೀರಾ. ಆದ್ರೆ ಯಾಕೆ ಅಂತ ನೀವು ಅಣ್ಣ ತಮ್ಮಂದಿರು ಪದೇ ಪದೇ ಹೊಲದ ಹತ್ರ ಜಗಳವಾಡ್ತಾ ಇರ್ತೀರಾ? ಮಕ್ಕಳ ಬಗ್ಗೆ ಯಾರು ಏನು ಅಂದಿದ್ದಾರೆ ಅಂತ ಮಾನಸ, ನೀನು ಅನಾಮಿಕಳನ್ನ ಎಲ್ರ ಮುಂದೆ ಹಾಗೆ ಹೊಡಿಬಹುದಾ? ಒಂದು ಏಟು ಹೊಡೆದಿದ್ದಕ್ಕೆ ಸಂತೋಷಿಸಿ ಅಂತ ಹೇಳಿ. ಪಾರ್ವತಿ ಎಂದು ಗಟ್ಟಿಯಾಗಿ ಕರೆಯುತ್ತಲೇ ಆಗ ಪಾರ್ವತಿಯವರ ಹತ್ರಕ್ಕೆ ಬರ್ತಾಳೆ. ನಿಜ ಹೇಳ್ತೀಯಾ, ಇಲ್ಲ ಅಂದ್ರೆ ನಿನ್ನನ್ನ ಊರಿನಿಂದ ಬಹಿಷ್ಕರಿಸುವಂತೀಯಾ? ನಿಜ ಹೇಳ್ತೀನಿ ಸ್ವಾಮಿ. ಮಾನಸ ಏನೋ ನನ್ನ ಹೊಟ್ಟೆ ತುಂಬಿಸ್ಕೊಳಕ್ ಹೋಗಿ ಅನಾಮಿಕಳ ಮೇಲೆ ಇದ್ದದ್ದು ಇಲ್ಲದ್ದು ಕಲ್ಪಿಸಿ ಹೇಳಿದ್ದೀನಿ. Anamika ನಿನ್ನ ಮಕ್ಕಳ ಬಗ್ಗೆ ಒಂದು ಮಾತು ಕೂಡ ಅಂದಿಲ್ಲ, ಯಾವತ್ತೂ ತಪ್ಪಾಗಿ ಮಾತಾಡಿದ್ದೇ ಇಲ್ಲ. ನನ್ನನ್ನು ಕ್ಷಮಿಸ್ಬಿಡಿ. ಕೇಳಿದ್ಯಾ ಮಾನಸ? ಈಗ ನೀನು ಹೊಡೆದ ಏಟನ್ನ ಹಿಂದಕ್ಕೆ ತಗೋತೀಯಾ ಹೇಳು? ತಪ್ಪಾಯ್ತು ದೊಡ್ಡಯ್ಯ. ಏನ್ ಸುಧಾಕರ್, ರಮೇಶ್ ನಿನಗಿಂತ ದೊಡ್ಡವನು, ನಿನಗೆ ಅಣ್ಣಯ್ಯ. ಒಂದು ಮಾತು ಅಂದ್ರೆ ಸುಮ್ಮನಿರ್ಬೇಕು ಅಂತ ಗೊತ್ತಿಲ್ವಾ? ಸುಮ್ಮನಿದ್ರೆ ನಿನ್ನ ಹೊಲ ಹೋಗುತ್ತಾ? ನಿನ್ನ ಮರ್ಯಾದೆ ಕಡಿಮೆ ಆಗುತ್ತಾ? ಹೇಳು ಸುಧಾಕರ್ ಎಂದು ರಾಜಯ್ಯ ಕೇಳುತ್ತಲೇ ಸುಧಾಕರ್ ಮೌನವಾಗಿ ತಲೆ ತಗ್ಗಿಸುತ್ತಾನೆ. ಅಯ್ಯ, ತಪ್ಪೆಲ್ಲ ನಮ್ಮವರದ್ದೇ ಅಂತ ಹೇಳ್ಬೇಡಿ, ನಾನು ಒಪ್ಕೊಳ್ಳೋದಿಲ್ಲ. ಮಾನಸ, ನೀನು ಮಧ್ಯದಲ್ಲಿ ಮಾತಾಡ್ಬೇಡ. ರಮೇಶ್, ನೀನು ದೊಡ್ಡವನು, ಎಲ್ಲ ತಿಳಿದವನು. ನಿನ್ನ ತಮ್ಮ ಮೊದಲು ನೀರ್ ಬಿಟ್ಕೊಂಡ್ರೆ ಏನಾಗತ್ತೆ? ಹೊಲದ ಹತ್ರ ಜಗಳವಾಡಿದ್ದು ನನ್ನದು ತಪ್ಪೇ ಅಯ್ಯ. ಇಲ್ಲ ಇಲ್ಲ, ತಪ್ಪು ನಂದು. ನಾನೇ ಮೊದಲು ನಮ್ಮ ಅಣ್ಣಯ್ಯನ ಬೈದೆ, ತಪ್ಪು ನಂದು. ಅಂದ್ರೆ ಹೋಗಿ ನಿಮ್ಮ ಅಣ್ಣಯ್ಯಂಗೆ ಕ್ಷಮಾಪಣೆ ಹೇಳು. ತಪ್ಪದೇ ಹೇಳ್ತೀನಿ ಎಂದು ಹೇಳಿ ಸುಧಾಕರ್ ರಮೇಶನ ಹತ್ರಕ್ಕೆ ಬರ್ತಾನೆ. ಸಾರಿ ತಮ್ಮ, ದೊಡ್ಡವನಾದ ನಾನೇ ಸ್ವಲ್ಪ ಆಲೋಚಿಸಿದ್ರೆ ನಮ್ಮ ಮಧ್ಯೆ ಇಂತ ಜಗಳವಾಗ್ತಾ ಇರ್ಲಿಲ್ಲ. ಮೊದಲು ನೀನೇ ನೀರು ಬಿಟ್ಕೋತಮ್ಮ. ಸಾರಿ ಅಣ್ಣಯ್ಯ. ನೋಡಿದ್ಯಾ ಪ್ರಸಾದ್ ಅವರೇ, ಮಾತಾಡಿದ್ರೆ ಸರಿ ಹೋಗುವ ಈ ವಿಷಯಕ್ಕೆ ಯಾಕೆ ಅಂತಹ ಕಠಿಣವಾದ ನಿರ್ಣಯ ತಕೊಂಡ್ರಿ ಅರ್ಥವಾಗ್ಲಿಲ್ಲ. ದೊಡ್ಡಯ್ಯನವರೇ, ನಮ್ಮ ಮಾವಯ್ಯನವರು ತಕೊಂಡ ಕಠಿಣವಾದ ನಿರ್ಧಾರವೇನು? ಇಬ್ಬರ ಹೊಲವನ್ನು ಅವರವರು ಮಾರ್ಕೊಂಡು ಈ ಊರು ಬಿಟ್ಬಿಟ್ಟು ಹೊರಟು ಹೋಗಿ ಅಂತ ಹೇಳಿ ಅಂತ ಹೇಳಿದ್ರು.
ಹೌದು ಅಯ್ಯ, ಈ ಜಗಳ ಅಂತ ನೋಡಲಾರ್ದೆ ಹೋಗ್ತಾ ಇದ್ದೀನಿ. ನನ್ನ ಕಣ್ಣಿನ ಮುಂದೆ ಆಸ್ತಿನ, ಹೊಲನ, ಮನೇನ ಕೊಡೆಗೆ ನಮ್ಮನ್ನು ಹಂಚ್ಕೋತಾ ಇದ್ದಾರೆ. ದೂರಕ್ಕೆ ಹೋಗಿ ಅವರವರೇ ಸಂತೋಷವಾಗಿರ್ಲಿ ಅಂತ ಈ ನಿರ್ಣಯ ತಗೊಂಡೆ. ಮಾವಯ್ಯ, ಮನೆಗೆ ದೊಡ್ಡ ಸೊಸೆಯಾಗಿ ಹೇಳ್ತಾ ಇದ್ದೀನಿ ಕೇಳಿ. ಇನ್ನು ಮೇಲಿಂದ ನಮ್ಮದು ಕೂಡು ಕುಟುಂಬ, ನಾವೆಲ್ಲರೂ ಸೇರಿಯೇ ಇರೋಣ. ಏನಂತೀಯ ಮನಸ? ಹಾಗೆ ಅಕ್ಕ ಎಂದು ಹೇಳಿ ಮಕ್ಕಳನ್ನು ಹತ್ತಿರಕ್ಕೆ ಕರೆದುಕೊಳ್ಳುತ್ತಾಳೆ. ಶಾರದಾ ದಂಪತಿಗಳು ಸಂತೋಷ ಪಡುತ್ತಾರೆ. Anamika ಎಲ್ಲರಿಗೂ ಊಟ ತೆಗೆದುಕೊಂಡು ಬರುತ್ತಾಳೆ. ಇನ್ನು ಆ ದಿನದಿಂದ ಎಲ್ಲರೂ ಸೇರಿ ಕಲಿತು ಬೆರೆತು ಅವಿಭಕ್ತ ಕುಟುಂಬವಾಗಿ ಜೀವಿಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಕೆರೆ ಕಟ್ಟೆಯಲ್ಲಿರುವ ದೊಡ್ಡ ಮರದ ಕೆಳಗೆ ಪ್ರಸಾದ್ ಐದು ಕೆಜಿಗಳ ಎಲೆಕ್ಟ್ರಾನಿಕ್ ಮಿಷನ್ ಇಟ್ಟುಕೊಂಡು ದೊಡ್ಡ ಕಲ್ ಮೇಲೆ ಕೂತಿರ್ತಾನೆ. ಒಂದು ಗುಪ್ಪೆಯಾಗಿ ತಂಗೇಡು ಹೂವು ರಾಶಿಯಾಗಿರುತ್ತದೆ. ಮತ್ತೊಂದು ಗುಪ್ಪೆಯಲ್ಲಿ ಗುನುಗು ಹೂವ ಇರುತ್ತದೆ. ಆಗಲೇ ಶಾರದಾ ಒಂದು ತಂಗೇಡು ಹೂವ ಇರುವ ಬುಟ್ಟಿಯನ್ನು ತಲೆ ಮೇಲೆ ಇಟ್ಕೊಂಡು ಆ ಮರದ ಹತ್ರಕ್ಕೆ ಬಂದು ತಂಗೇಡು ಹೂವಿನ ರಾಶಿಯಲ್ಲಿ ಸುರಿಯುತ್ತಾಳೆ. ಶಾರದಾ, ಸೊಸೆ ಹೊಲದ ಹತ್ರ ಇದ್ದು ಕೂಲಿಯವರನ್ನ ನೋಡ್ಕೋತಾಳೆ ಹೊರತು ನೀನು ಇಲ್ಲಿ ಇರಬಾರ್ದಾ? ಈ ಹೂವನ್ನ ಐದು ಕೆಜಿ ಹಾಗೆ ಕವರಲ್ಲಿ ಕಟ್ಟಿಟ್ರೆ ಒಂದು ಕೆಲಸವಾಗುತ್ತಲ್ಲ. ಯಾಕೆ ಅಷ್ಟು ಗಾಬರಿ ಮಾಡ್ತಾ ಇದ್ದೀರಾ? ಸೊಸೆ ಬರುವವರೆಗೂ ನಿಂತ್ಕೊಳ್ಳಿ. ಈ ಲೆಕ್ಕವೆಲ್ಲ ನನಗ್ ಗೊತ್ತಿಲ್ಲ, ನಿಮ್ಗೆ ಸರಿಯಾಗಿ ಅರ್ಥನೂ ಆಗಲ್ಲ. ಎಲ್ಲ ನಮ್ಮ ಸೊಸೆ ನೋಡ್ಕೋತಾಳೆ, ನೀವು ಆವೇಶ ಪಡ್ಬೇಡಿ. ಎಲ್ಲ ಅವಳೇ ನೋಡ್ಕೋತಾಳಲ್ಲ. ಆವೇಶ ಅಲ್ಲ ಶಾರದಾ, ಆಕಾಶದ ಕಡೆ ನೋಡಿ ಮಾತಾಡು. ಕಪ್ಪನೆಯ ಮೇಘಗಳು ಎಷ್ಟು ಭಯಂಕರವಾಗಿದೆಯೋ ಆಗ ಅರ್ಥವಾಗುತ್ತೆ ನಿಂಗೆ. ಯಾವ ಕ್ಷಣದಲ್ಲಾದ್ರೂ ಮಳೆ ಬೀಳೋ ಹಾಗಿದೆ. ಇದನ್ನ ಹೀಗೆ ಇಟ್ಟು ನೋಡ್ತಾ ಇರೋದ್ರಿಂದ ನಾವೇ ನಷ್ಟ ಹೋಗ್ತೀವಿ ಎಂದು ಹೇಳುತ್ತಲೇ ಶಾರದಾ ಆಕಾಶದ ಕಡೆ ನೋಡುತ್ತಾಳೆ. ಕಪ್ಪನೆಯ ಮೇಘಗಳು ಭಯಂಕರವಾಗಿ ಕಾಣಿಸುತ್ತೆ. ಗಟ್ಟಿಯಾಗಿ ಒಂದು ಮಿಂಚು ಕೂಡ ಮಿಂಚುತ್ತೆ. ಶಾರದಳಿಗೆ ಭಯವಾಗತ್ತೆ. ಆಕಾಶನ ನೋಡ್ತಾ ಇದ್ರೆ ನೀವು ಹೇಳಿದ ಹಾಗೆ ನಡೆಯೋ ಹಾಗಿದೆ. ನಾನ್ ಹೋಗಿ ಸೊಸೆನ ಕಳಿಸ್ತೀನಿ. ಸೊಸೆ ಹೇಳಿದ ಹಾಗೆ ತೂಕ ಹಾಕಿ ಕವರ್ಸ್ನ ತಕ್ಷಣ ಪ್ಯಾಕ್ ಮಾಡ್ಬಿಡಿ. ಸರಿ ಶಾರದಾ, ನೀನ್ ಹೇಳಿದ ಹಾಗೆ ಮಾಡ್ತೀನಿ ಹೊರತು ಮೊದಲು ನಮ್ಮ ಸೊಸೆನ ಇಲ್ಲಿಗೆ ಬಾ ಅಂತ ಹೇಳು. ತೂಕ ಹಾಕಿ ಮಗನ ಕೈಯಲ್ಲಿ ಎತ್ತಿನ ಗಾಡಿಯಲ್ಲಿ ಹಾಕಿ ಮಾರ್ಕೆಟ್ಗೆ ಕಳಿಸ್ತೀನಿ, ಈಗ್ಲೇ ಹೋಗಿ ಕಳಿಸ್ತೀನಿ ಎಂದು ಶಾರದಾ ಅಲ್ಲಿಂದ ಹೊರಟು ಗುನುಗು ಹೂವಿನ ತೋಟದಲ್ಲಿರುವ ಸೊಸೆ ಅನಾಮಿಕಳ ಹತ್ರ ಬರ್ತಾಳೆ. Anamika ಗುನುಗು ಹೂವನ್ನು ಕೊಯ್ದು ಬುಟ್ಟಿಯಲ್ಲಿ ಹಾಕ್ತಾ ಇರ್ತಾಳೆ. ಅತೆ, ತಂಗೇಡು ಹೂವ ಕೊಯ್ದು ಆಗೋಯ್ತಾ? ಸ್ವಲ್ಪನೇ ಇದೆ ಸೊಸೆ, ಆ ಮಿಕ್ಕ ಹೂಗಳು ಕೂಡ ಕೊಯ್ಕೊಂಬರ್ತೀನಿ, ನೀನು ಮರದ ಹತ್ರ ಹೋಗು. ಇದುವರೆಗೂ ಕೊಯ್ದ ತಂಗೇಡು ಹೂವನ್ನ ಗುನುಗು ಹೂವನ್ನ ತೂಕ ಹಾಕಿ ಕಟ್ಬಿಡು. ಆಕಾಶ ಎಲ್ಲ ಕಪ್ಪಾಗಿ ಬದಲಾಗಿ ಹೋಗಿದೆ, ನೋಡ್ತಾ ಇದ್ರೆ ಮಳೆ ಬರೋ ಹಾಗಿದೆ ಸೊಸೆ ಎಂದು ಶಾರದಾ ಹೇಳುತ್ತಲೇ Anamika ಆಕಾಶದ ಕಡೆ ನೋಡುತ್ತಾಳೆ. ಕಪ್ಪನೆಯ ಮೇಘಗಳು ಕಾಣಿಸುತ್ತೆ. ಅನಾಮಿಕಳಿಗೆ ಕೂಡ ಭಯವಾಗುತ್ತೆ. ಅಯ್ಯೋ, ಕೆಲಸದಲ್ಲಿ ಬಿದ್ದು ಆಕಾಶನ ಗಮನಿಸ್ಲಿಲ್ಲ ಅತ್ತೆ. ನಾನು ಈಗ್ಲೇ ಹೋಗಿ ಆ ಹೂವನ್ನ ತೂಕ ಹಾಕ್ತೀನಿ, ನೀವು ಮಿಕ್ಕ ಹೂವನ್ನ ಕೊಯ್ಕೊಂಡ್ ಬನ್ನಿ. ಹಾಗೆ ಸೊಸೆ ಎಂದು ಶಾರದಾ ಹೇಳುತ್ತಲೇ ತಕ್ಷಣ Anamika ಗುನುಗು ಹೂವಿನ ಬುಟ್ಟಿಯನ್ನು ನೆತ್ತಿ ಮೇಲೆ ಇಟ್ಕೊಂಡು ಮರದ ಹತ್ರಕ್ಕೆ ಬರ್ತಾಳೆ. ಅಲ್ಲಿ ಗುಪ್ಪೆಯಾಗಿ ಬಿದ್ದ ಗುನುಗು ಹೂವಿನ ರಾಶಿಯಲ್ಲಿ ಹಾಕುತ್ತಾಳೆ.
ಸೊಸೆ, ಇನ್ನು ತೂಕ ಹಾಕೋಣ ತಾಯಿ, ಯಾವ ಕ್ಷಣದಲ್ಲಾದ್ರೂ ಮಳೆ ಬೀಳೋ ಹಾಗಿದೆ. ಹಾಗೆ ಮಾವಯ್ಯ, ತೂಕ ಹಾಕಿ ಬಿಡೋಣ, ನೀವು ಕವರ್ಸ್ನ ಸಿದ್ಧ ಮಾಡಿ, ಎಲ್ಲ ಸಿದ್ಧವಾಗಿ ಇದೆ ಕಣೆ ಸೊಸೆ ಎಂದು ಹೇಳಿ ಮಿಷಿನ್ ಹತ್ರ ಇರುವ ಕವರನ್ನು ತೋರಿಸುತ್ತಾನೆ. Anamika ಐದು ಕೀಜುಗಳ ಹಾಗೆ ತೂಕ ಹಾಕಿ ಒಂದೊಂದು ಕವರಲ್ಲಿ ತಂಗೇಡು ಹೂವ ಕಟ್ಟುತ್ತಾಳೆ. ಅದು ತೂಕ ಹಾಕುವುದು ಆದ ನಂತರ ಮತ್ತಷ್ಟು ಕವರಲ್ಲಿ ಗುನುಗು ಹೂವನ್ನ ಕಟ್ಟುತ್ತಾಳೆ. ಹಾಗೆ ತಂಗೇಡು ಹೂವು ಗುನುಗು ಹೂವು ತೂಕ ಹಾಕಿ ಕಟ್ಟುತ್ತಾ ಇದ್ದರೆ ರಮೇಶ್ ಎತ್ತಿನ ಗಾಡಿಯನ್ನು ತಳ್ಳಿಕೊಂಡು ಅಲ್ಲಿಗೆ ಬರುತ್ತಾನೆ. Anamika, ತೂಕ ಹಾಕೋದಾಗೋಯ್ತಾ? ಆಗೋಯ್ತು ಬಾವಾ, ಈಗ ಅತ್ತೆ ಇನ್ನು ತಂಗೇಡು ಹೂವನ್ನ ಕೊಯ್ಕೊಂಡ್ ಬರ್ತಾ ಇದ್ದಾರೆ, ಅದನ್ ಕೂಡ ತೂಕ ಹಾಕಿ ಕಟ್ಬಿಡ್ತೀನಿ. ಆಗ ಅವೆಲ್ಲ ಸೇರ್ಕೊಂಡು ಮಾರ್ಕೆಟ್ಗೆ ತಗೊಂಡು ಹೋಗಿ ಯಾರು ಹೆಚ್ಚಿನ ರೇಟ್ ಕೊಡ್ತಾರೋ ಅವ್ರಿಗೆ ಮಾರು. ಹಾಗೆ ಎಲ್ಲವೂ ಮಾರಾಟವಾದ ಮೇಲೆ ಮನೆಗೆ ಬಾ. ಸರಿ Anamika, ಇಷ್ಟರಲ್ಲಿ ತೂಕ ಹಾಕಿ ಕಟ್ಟಿದ ಕವರ್ಸ್ನ ಬಂಡಿಲಿ ಹಾಕೋತೀನಿ ಬಿಡು ಎಂದು ಹೇಳಿ ಗಾಡಿ ಇಳಿಯುತ್ತಾನೆ. Anamika ತಿರುಗಿ ಬುಟ್ಟಿ ಹಿಡಿದುಕೊಂಡು ತಂಗೇಡು ಹೂವಿನ ತೋಟದಲ್ಲಿ ತಂಗೇಡು ಹೂವು ಕೊಯ್ತಾ ಇರುವ ಶಾರದಳ ಹತ್ರಕ್ಕೆ ಬರ್ತಾಳೆ. ಅತೆ, ತಂಗೇಡು ಹೂವಿನ ಬುಟ್ಟಿ ತುಂಬಾ ತುಂಬೋಯ್ತಾ? ಇಲ್ಲ ಸೊಸೆ, ಆದ್ರೂ ನಾವು ಈ ಹೂವನ್ನ ಮಾರೋದ್ ಬೇಡ, ನಾವು ಕೂಡ ನಾಳೆಯಿಂದ ಬದುಕಮ್ಮ ಮಾಡ್ಕೋಬೇಕಲ್ಲ, ಮತ್ತೆ ನಮಗ್ ಕೂಡ ಹೂವ ಬೇಕಲ್ವಾ Anamika? ಹೌದಲ್ವಾ ಅತ್ತೆ, ನಾನು ತೂಕ ಹಾಕುವ ಹಡಾಹುಡಿನಲ್ಲಿ ಬಿದ್ದು ನಾಳೆಯಿಂದ ಬದುಕಮ್ಮನ ಸಂಭ್ರಮ ಅನ್ನೋ ವಿಷಯನೇ ಮರ್ತೋದೆ. ಈಗಾದ್ರೂ ನೆನ್ಪಿಗ್ ಬಂತಲ್ಲ ಸೊಸೆ, ಹುಡುಗನ ಹತ್ರ ಹೋಗಿ ತೂಕ ಹಾಕಿದ ಹೂವನ್ನ ತಗೊಂಡು ಹೋಗಿ ಮಾರ್ಕೆಟ್ ಅಲ್ಲಿ ಮಾರ್ಕೊಂಬ ಅಂತ ಹೇಳು ತಾಯಿ. ಈಗ್ಲೇ ಹೋಗಿ ಹೇಳ್ತೀನಿ ಅತ್ತೆ ಎಂದು ಹೇಳಿ Anamika ತಿರುಗಿ ರಮೇಶನ ಹತ್ರಕ್ಕೆ ಬರ್ತಾಳೆ. ಖಾಲಿ ಕೈಯಿಂದ ಬಂದೇನೆ Anamika, ತಂಗೇಡು ಹೂವ ತಗೊಂಬರ್ತೀನಿ ಅಂತ ಹೇಳ್ದಿಯಲ್ಲ, ತಂಗೇಡು ಹೂವ ಎಲ್ಲಿ? ಆ ಹೂವು ನಮಗೆ ಬೇಕು ರೀ, ನಾಳೆಯಿಂದ ಬದುಕಮ್ಮ ಸಂಭ್ರಮ ಅಲ್ವಾ, ನಾವು ಬದುಕಮ್ಮ ಮಾಡ್ಕೊಳ್ಳೋದಿಕ್ಕೆ ಹೂವು ಬೇಕಲ್ವಾ, ಅದಕ್ಕೆ ಆ ಹೂವನ್ನ ಹಾಗೆ ಇಟ್ಕೊಂಡಿದೀವಿ. ಸರಿ ಬಿಡು, ಮಿಕ್ಕ ಹೂವನ್ನ ತಗೊಂಡು ನೀವು ಮನೆಗೆ ಹೋಗಿ, ನಾನು ಈ ಹೂ ತಗೊಂಡೋಗಿ ಮಾರ್ಕೆಟ್ ಅಲ್ಲಿ ಮಾರಿ ಬರ್ತೀನಿ. ಆ ದುಡ್ಡಿನಿಂದ ಬದುಕಮ್ಮ ಹಬ್ಬಕ್ಕೆ ನಾವು ಬಟ್ಟೆ ತಗೊಳ್ಳೋಣ, ಮನೆಗೆ ಬೇಕಾದ ಸಾಮಾನ್ ಕೂಡ ತರೋಣ. ಸರಿ ಬಾವಾ, ನೀವು ಈ ಹೂವನ್ನ ತಗೊಂಡು ಮಾರ್ಕೆಟ್ಗೆ ಹೋಗಿ. ಹಾಗೆ Anamika ಎಂದು ಹೇಳಿ ಹೂವಿರುವ ಎತ್ತಿನ ಗಾಡಿಯನ್ನು ತೆಗೆದುಕೊಂಡು ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika, ಶಾರದಾ, ಪ್ರಸಾದ್ ಮೂವರು ತಂಗೇಡು ಹೂವು ಗುನುಗು ಹೂಗಳು ಇರುವ ಬುಟ್ಟಿಯನ್ನು ನೆತ್ತಿ ಮೇಲೆ ಇಟ್ಕೊಂಡು ಕೆರೆ ಕಟ್ಟೆಯಿಂದ ನಡೆದುಕೊಳ್ಳುತ್ತಾ ಮನೆಯ ಕಡೆ ಹೋಗುತ್ತಾ ಇರುತ್ತಾರೆ. ಮನೆ ಹತ್ತಿರ ಮಕ್ಕಳು ಹರೀಶ್ ಭವ್ಯರು ಆಡಿಕೊಳ್ತಾ ಇರುವಾಗ ಶಾರದಾ ಪ್ರಸಾದರು ಮನೆಗೆ ಬರುತ್ತಾರೆ. ಅಜ್ಜಿ, ಮಮ್ಮಿ ಡ್ಯಾಡಿ ಎಲ್ಲಿ? ಅಜ್ಜಿ, ಮಮ್ಮಿ ನಿನ್ ಜೊತೆ ಬರ್ಲಿಲ್ವಾ? ಹೊಲದಿಂದ ನಮಗಾಗಿ ಸೀತಾಫಲ ತಗೊಂಡ್ಬರ್ತೀನಿ ಅಂತ ಹೇಳಿದ್ರು. ನಿಜ ಹೇಳ್ಬೇಕು ಅಂದ್ರೆ ನಿಮ್ ಮಮ್ಮಿ ಅದಕ್ಕಾಗಿ ಹೋಗಿದೆ ತಾಯಿ. ಮನೆ ಒಳಗೆ ಬನ್ನಿ, ಇಬ್ರಿಗೂ ಅನ್ನ ತಿನ್ನಿಸ್ತೀನಿ. ಈಗ ಅನ್ನ ತಿಂದ್ರೆ ಮಮ್ಮಿ ತಗೊಂಬರುವ ಸೀತಾಫಲನ ಹೆಚ್ಚಾಗಿ ತಿನ್ನಲಾರೆ ಅಜ್ಜಿ, ಅದಕ್ಕೆ ನಮ್ಗೆ ಅನ್ನ ಬೇಡ, ಬೇಕಿದ್ರೆ ತಂಗಿಗ್ ತಿನ್ಸು. ಅಮ್ಮ ಅಣ್ಣಯ್ಯ, ಅನ್ನ ತಿಂದು ನನ್ನ ಹೊಟ್ಟೆ ತುಂಬುತ್ತೆ, ಆದ್ರಿಂದ ನಾನು ಎರಡು ಮೂರು ಹಣ್ಣನ್ನೇ ತಿಂತೀನಿ. ಖಾಲಿ ಹೊಟ್ಟೆಯಿಂದಿರುವ ನೀನು ಹೆಚ್ಚು ಹಣ್ಣನ್ನ ತಿನ್ಬೋದು ಅಷ್ಟೇ ಅಲ್ವಾ ನಿನ್ನ ಪ್ಲಾನು? ಅಂದ್ರೆ ನನಗ್ ಕೂಡ ಅನ್ನ ಬೇಡ ಅಜ್ಜಿ, ನಾನು ಕೂಡ ಮಮ್ಮಿ ತಗೊಂಬರುವ ಸೀತಾಫಲನೇ ತಿಂತೀನಿ.
ಸರಿ ಕಣ್ರೋ, ನಿಮ್ಮಿಷ್ಟ ಎಂದು ಹೇಳಿ ಶಾರದಾ ಮನೆಯೊಳಗೆ ಹೋಗುತ್ತಾಳೆ. ಹರೀಶ್ ಪ್ರಸಾದ್ನನ್ನು ಹಿಡಿದುಕೊಂಡು, ತಾತಯ್ಯ ಮಮ್ಮಿ ಬರುವವರೆಗೂ ಆಟ ಆಡೋಣ ಬಾ. ಆಗ್ತಾ ಇಲ್ಲ ಕಣ ಮೊಮ್ಮಗನೇ, ಈ ದಿನ ತೋಟದ ಹತ್ರ ಕೆಲಸ ತುಂಬಾ ಇತ್ತು, ಬೇಕು ಅಂದ್ರೆ ನಾಳೆ ಆಡ್ಕೊಳ್ಳೋಣ, ಈಗ ಮಾತ್ರ ನನಗೆ ಕಷ್ಟ ಕೊಡ್ಬೇಡಿ. ಸರಿ ತಾತಯ್ಯ, ನೀನ್ ಅಷ್ಟು ದುಃಖದಿಂದ ಹೇಳ್ತಾ ಇದ್ರೆ ನನಗೆ ಪಾಪ ಅನ್ಸುತ್ತೆ, ನೀನು ಹೇಳಿದ ಹಾಗೆ ನಾಳೆ ಆಡ್ಕೊಳ್ಳೋಣ ತಾತಯ್ಯ. ಹೋಗಿ ಮಂಚದಲ್ಲಿ ಮಲ್ಕೋ, ನಾನು ತಂಗಿ ಆಡ್ಕೋತೀವಿ. ಬಾ ತಂಗಿ. ಹೌದು ಅಣ್ಣಯ್ಯ, ಬಾ, ನಾವು ಹೋಗಿ ಆಡ್ಕೊಳ್ಳೋಣ ಎಂದು ಹರೀಶ್ ಭವ್ಯ ಇಬ್ಬರು ಆಡಿಕೊಳ್ಳಲಿಕ್ಕೆ ಹೋಗುತ್ತಾರೆ. ಪ್ರಸಾದ್ ಶಾರದಾ ಇಬ್ಬರು ಮನೆಯೊಳಗಿರುವ ಮಂಚದಲ್ಲಿ ಕೂತ್ಕೊಂಡು ವಿಶ್ರಾಂತಿ ತಗೋತಾ ಇರ್ತಾರೆ. Anamika ನಮ್ಮ ಮನೆಗೆ ಸೊಸೆಯಾಗಿ ಬರೋದು ನಮ್ಮ ಅದೃಷ್ಟ ಅಲ್ವೇನಯ್ಯ? ಹೌದು ಶಾರದಾ, ನಾವು ಎರಡು ಹೊತ್ತು ಅನ್ನ ತಿಂತಾ ಇದ್ದೀವಿ. ಇಲ್ಲ ಅಂದ್ರೆ ನಿಜಕ್ಕೆ ಮೊದಲೇ ಬಡತನ. Anamika ನಮ್ಮನೆಗೆ ಸೊಸೆಯಾಗಿ ಬಾರದೇ ಇದ್ರೆ ಇನ್ನೂ ದಾರುಣವಾದ ಬಡತನದಲ್ಲಿರ್ತಾ ಇದ್ವಿ. ನಮ್ಮ ಸೊಸೆ Anamika ಕೊಟ್ಟ ಆಲೋಚನೆ ಈ ವರ್ಷ ನಮ್ಮನೆಯಲ್ಲಿ ಬದುಕಮ್ಮ ಹಬ್ಬನ ಬ್ರಹ್ಮಾಂಡವಾಗಿ ನಡೆಸಿಕೊಳ್ಳುವ ಹಾಗಾಯ್ತು. ತಂಗೇಡು ಹೂವ ಗುನುಗು ಹೂವ ತೋಟದಲ್ಲಿ ಹಾಕೋಣ ಅಂತ Anamika ಹೇಳಿದ್ಲು. ಕೆಲಸಕ್ಕೆ ಬಾರದ ನಮ್ಮ ಹೊಲದಲ್ಲಿ ಹಾಕಿದ್ಲು. ಅದು ಇವಾಗ ನಮಗೆ ಚೆನ್ನಾಗಿ ಬಂದು ಮಾರ್ಕೊಳ್ಳೋದಕ್ಕೆ ಕೆಲ್ಸಕ್ಕೆ ಬರ್ತಾ ಇದೆ. ಹೌದು ಶಾರದಾ, ಈ ಹಬ್ಬಕ್ಕಾಗೂ ನಾವೆಲ್ಲರೂ ಹೊಸ ಬಟ್ಟೆ ಹಾಕೊಳ್ಳೋಣ, ಇದ್ದದ್ರಲ್ಲೇ ಸಂತೋಷವಾಗಿರೋಣ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಸೊಸೆ Anamika ಒಂದು ಬುಟ್ಟಿ ತುಂಬಾ ಸೀತಾಫಲವನ್ನು ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಅವಳ ಜೊತೆ ಹರೀಶ್ ಭವ್ಯರು ಕೂಡ ಮನೆಯೊಳಗೆ ಬರುತ್ತಾರೆ. Anamika ಸೀತಾಫಲಗಳ ಬುಟ್ಟಿಯನ್ನು ಕೆಳಗೆ ಇಡುತ್ತಾಳೆ. ಮಕ್ಕಳು ಆ ಸೀತಾಫಲದ ಬುಟ್ಟಿ ಹತ್ರ ಕೂತ್ಕೊಂಡು ಸಂತೋಷದಿಂದ ಚಕಚಕ ಅಂತ ಸೀತಾಫಲ ಹಣ್ಣನ್ನು ತಿಂತಾ ಇರ್ತಾರೆ. ಅತ್ತೆ ಮಾವಯ್ಯ, ಮಕ್ಕಳನ್ನು ಸ್ವಲ್ಪ ನೋಡ್ಕೋತಾ ಇರಿ, ನಾನ್ ಹೋಗಿ ಅಡಿಗೆ ಮಾಡ್ತೀನಿ ಎಂದು Anamika ಒಲೆ ಹತ್ರ ಹೋಗಿ ಅಡಿಗೆ ಮಾಡ್ತಾ ಇರ್ತಾಳೆ. ಸ್ವಲ್ಪ ಸಮಯ ಕಳೆದ ನಂತರ ರಮೇಶ್ ಎತ್ತಿನ ಗಾಡಿ ಜೊತೆ ಮನೆಗೆ ಬರುತ್ತಾನೆ. ಅನಾಮಿಕಳನ್ನು ಕರೆದು ದುಡ್ಡು ಕೊಡುತ್ತಾನೆ. ನನಗ್ ತುಂಬಾ ಸಂತೋಷವಾಗಿದೆ, ನಾಳೆಯಿಂದ ನಾವು ಬದುಕಮ್ಮ ಸಂಭ್ರಮನ ಎಷ್ಟೋ ಸಂತೋಷದಿಂದ ಮಾಡ್ಕೋತೀವಿ ಎಂದು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಹಾಗೆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಬದುಕಮ್ಮ ಹಬ್ಬ ಶುರುವಾಗುತ್ತದೆ. ಶಾರದಾಳ ಕುಟುಂಬವೆಲ್ಲ ಇದ್ದದ್ರಲ್ಲಿ ಹೊಸ ಬಟ್ಟೆ ಹಾಕೋತಾರೆ. ಮನೆಯ ಜಗಲಿ ಮೇಲೆ ಕೂತ್ಕೊಂಡು ಶಾರದಾ ಒಂದು ಬದುಕಮ್ಮನನ್ನು ಮಾಡುತ್ತಾಳೆ. Anamika ಭವ್ಯ ಇಬ್ಬರು ಸೇರಿ ಮನೆಯೊಳಗೆ ಕೂತ್ಕೊಂಡು ಒಂದು ಚಿಕ್ಕ ಬದುಕಮ್ಮನನ್ನು ಒಂದು ದೊಡ್ಡ ಬದುಕಮ್ಮನನ್ನು ಮಾಡ್ತಾ ಇರ್ತಾರೆ. ಮಮ್ಮಿ, ನಮ್ ಫ್ರೆಂಡ್ ಕೀರ್ತಿಯವರು ದುಡ್ಡಿರುವವರು ಅಲ್ವಾ? ಆಕೆ ನನ್ ಜೊತೆ ನಾವು ರಿಚ್ ಅವರಲ್ವಾ, ನಾವು ಬಹಳ ಗ್ರ್ಯಾಂಡ್ ಆಗಿ ಬದುಕಮ್ಮನ ಆಡ್ಕೋತೀವಿ ಅಂತ ಹೇಳಿದ್ಲು. ನಿಜಕ್ಕೂ ಗ್ರ್ಯಾಂಡ್ ಬದುಕಮ್ಮ ಅಂದ್ರೆ ಏನು ಮಮ್ಮಿ? ಇಲ್ಲಿ ನೋಡು ತಾಯಿ, ಬದುಕಮ್ಮ ಒಬ್ಳೆ. ನಮ್ಮಂತಹ ಬಡವರು ಮಾಡಿದ್ರು, ಕೀರ್ತಿ ತರ ದುಡ್ಡಿರುವವರು ಮಾಡಿದ್ರು ಒಂದೇ ತರದಲ್ಲಿ ಮಾಡ್ಬೇಕು. ಈ ತಂಗೇಡು ಹೂವಿನಿಂದ, ಈ ಗುನುಗು ಹೂವಿನಿಂದಲೇ ಮಾಡ್ಬೇಕು ಅಷ್ಟೇ ತಾಯಿ. ಹೂಗಳಲ್ಲಿ ರಿಚ್ ಹೂವ ಇರೋದಿಲ್ಲ. ಯಾರಾದ್ರೂ ಬದುಕಮ್ಮನ ಹಬ್ಬವನ್ನ ನಮ್ಮ ಹಾಗೆ ಮಾಡ್ಕೋಬೇಕು ತಾಯಿ, ಅಷ್ಟೇ.
ಎಂದು Anamika ಹೇಳುತ್ತಾ ಇರುವಾಗ ಜಗಲಿ ಮೇಲೆ ಬದುಕಮ್ಮ ಮಾಡುತ್ತಾ ಇರುವ ಶಾರದ ಕೇಳಿ ಹೀಗನ್ನುತ್ತಾಳೆ, ತುಂಬಾ ಚೆನ್ನಾಗಿ ಹೇಳ್ದೆ ಸೊಸೆ, ಬದುಕಮ್ಮ ಅಂದ್ರೆ ದೇವತೆ. ಈ ದೇವತೆಯ ಪ್ರತ್ಯೇಕತೆ ಹೂವ. ಎಲ್ಲ ತರದ ಹೂವಿನಿಂದಲೇ ಬದುಕಮ್ಮನನ್ನ ಪೂಜಿಸುತ್ತಾರೆ. ಹೀಗೆ ದಿನವೂ ಸಾಯಂಕಾಲ ಹೆಂಗಸರೆಲ್ಲರೂ ಹೊಸ ಹೊಸ ಸೀರೆಗಳು ಒಡವೆಗಳು ಹಾಕಿಕೊಂಡು ಕೆರೆ ಕಟ್ಟೆ ಹತ್ರ ಸೇರ್ಕೊಂಡು ಹಾಡಿನಿಂದ ಬದುಕಮ್ಮನನ್ನ ಆಡ್ತಾರೆ. ಈ ದಿನ ನಾವು ಕೂಡ ಎಲ್ರೂ ಕೆರೆ ಕಟ್ಟೆಗೆ ಹೋಗಿ ಆಡ್ತಾ ಇದ್ದೀವ ಅಜ್ಜಿ. ಹೌದು ತಾಯಿ. ಸೊಸೆ, ನೀನು ಮೊಮ್ಮಗಳು ಬದುಕಮ್ಮ ಮಾಡಿದಾಗಿದ್ರೆ ತಗೊಂಬನ್ನಿ, ನಾವು ಬದುಕಮ್ಮ ಆಡೋಣ ಸೊಸೆ, ಬರ್ತಾ ಇದ್ದೀವಿ ಅತ್ತೆ ಎಂದು Anamika ಭವ್ಯ ಮಾಡಿದ ಬದುಕಮ್ಮನನ್ನು ತೆಗೆದುಕೊಂಡು ಹೊರಗಿರುವ ಶಾರದಾಳ ಹತ್ರಕ್ಕೆ ಬರ್ತಾರೆ. ಶಾರದಾ, Anamika, ಭವ್ಯ ಮೂವರು ಬದುಕಮ್ಮನನ್ನು ಹಿಡಿದುಕೊಂಡು ಕೆರೆ ಕಟ್ಟೆ ಹತ್ರ ಬರ್ತಾರೆ. ಹಾಡು ಹಾಡುತ್ತಾ ಬದುಕಮ್ಮ ಆಡ್ತಾ ಇರ್ತಾರೆ. ಹಾಗೆ ಊರಿನವರೆಲ್ಲ ಸೇರಿ ಕೆರೆ ಕಟ್ಟೆ ಹತ್ರ ಸೇರ್ಕೊಂಡು ಬದುಕಮ್ಮ ಆಡ್ತಾ ಇರ್ತಾರೆ. ಹಾಗೆ ಬಹಳ ರಾತ್ರಿಯಾಗುತ್ತದೆ. ಶಾರದಾ, Anamika, ಭವ್ಯ ಬದುಕಮ್ಮನ ಚೆನ್ನಾಗಿ ಆಡಿ ಸುಸ್ತಾಗಿ ತಿರುಗಿ ಮನೆಗೆ ಬರುತ್ತಾರೆ. ಹಾಗೆ ಬಡ ಸೊಸೆ Anamika ತನ್ನ ಅತ್ತೆಯವರ ಮನೆಯಲ್ಲಿ ಬದುಕಮ್ಮನ ಹಬ್ಬವನ್ನು ನಡೆಸಿಕೊಳ್ಳುತ್ತಾ ಎಷ್ಟೋ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.